ಹಾಯ್ ಎಲ್ಲ ನನ್ನ ಹೋರಿ ಹಬ್ಬದ ಅಭಿಮಾನಿಗಳಿಗೆ, ನಿಮ್ಮ ಹೋರಿ ಹಬ್ಬದ ಅಭಿಮಾನಿ ಮತ್ತೆ ಹೋರಿ ಹಬ್ಬದ ಬೆಡಗಿ ಆರಾಧ್ಯ ಮಾತಾಡ್ತಾ ಇರೋದು. ಯಾಕಂದ್ರೆ ಇವತ್ತು ನಮ್ಮ ಎಲ್ಲಾ ಜನ ಇವತ್ತು ಹೋರಿ ಹಬ್ಬನ ಮಾಡ್ತಾ ಇದೀವಿ. ಅದ್ರಲ್ಲಿ ವಿಶೇಷವಾಗಿ ನನ್ನ ಫ್ರೆಂಡ್, ನನ್ನ ತಮ್ಮನ್ಗೆ ಇವತ್ತು VPS hunter ಅಧಿಪತಿಗೆ ಅವರು ತಮ್ಮದೇ ಆದಂತ ತಾವು ಹುಡುಗರು ಏನ್ ಮಾಡ್ತಾರೆ ಗೊತ್ತಾ, ರೆಡಿ ಆಗ್ತಾರೋ ಏನೋ ಗೊತ್ತಿಲ್ಲ. ನಮ್ಮ ಹೋರಿ ಹಬ್ಬದಲ್ಲಿ ಒಂದು ಹೋರಿಗಳಿಗೆ ಅತ್ಯುನ್ನತವಾಗಿ ಒಂದು ಡೆಕೋರೇಷನ್ ಗಳನ್ನ ಮಾಡಿ ಇವತ್ತೊಂದು ಪ್ರಶಸ್ತಿಯನ್ನ ಗಳಿಸಿದ್ದಾರೆ. ಅದೇ ರೀತಿ ಪ್ರತಿಯೊಬ್ರು ಏನೈತಲ್ಲ, ಒಂದ್ ವಿಷಯ ಹೇಳ್ತೀನಿ, ಯಾಕಂದ್ರೆ ಸ್ಕೂಲ್ ಬಿಡ್ತಾರೆ, ಎಲ್ಲ ಬಿಡ್ತಾರೆ, ಹೋರಿ ಹಬ್ಬನ ಯಾರು ಬಿಡಲ್ಲ. ಅವರೇ ಪಕ್ಕಾ ಹೋರಿ ಅಭಿಮಾನಿಗಳು. ನಮ್ಮ ಹೋರಿ ಹಬ್ಬನ ಬೆಳೆಸೋಣ, ನಮ್ಮ ಹೋರಿ ಹಬ್ಬನ ಉಳಿಸೋಣ, ನಮ್ಮ ಹೋರಿ ಹಬ್ಬನ ನಾಡ ಹಬ್ಬವಾಗಿ ಮಾಡೋಣ. ಅದೇ ರೀತಿಯಾಗಿ ಅತ್ಯುತ್ತಮವಾಗಿ ಅಲಂಕಾರ ಮಾಡಿದಂತ ನಮ್ಮ VPS hunter ಅಧಿಪತಿ ಬಂಪರ್ ಹಬ್ಬ ಮಾಡ್ಲಿ ಅಂತ ನಾನ್ ಕೇಳ್ಕೊಂತ ಇದ್ದೀನಿ. ಇವಾಗ ಈ ಶೀಲ್ಡ್ ಬಂದೈತೆ, ನಾಳೆ ಬಂಪರ್ ಬೈಕ್ ಕೊಡ್ಲಿ ಅಂತ ನಾನ್ ಕೇಳ್ಕೊತಾ ಇದ್ದೀನಿ.